ಶತಮಾನಗಳ ಇತಿಹಾಸ ಪುನಂಚಿನ ಕಟ್ಪಾಡಿದ ಬೂಡುದ ಮೂಡುಪಡು ಜೋಡುಕರೆ ಕಂಬಳಕೂಟಗೆ ಫೈನಲ್ ಸ್ಪರ್ಧೆಗೆ ಕರಕಿ ಜತ್ತೊಂದಲ್ಲರೆ. ಬಲಮಲ ವಿಭಾಗದ ಮೂಡಾಯ್ದ ಕರೆಕ್ಟ್ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ತರಲು ಪದಾಯ್ದ ಕರೆಕ್ಟ್ ವಿಜಾರ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಭಜನೆ ನಂಬರ್ದ ಬಲ್ಲ ಮಲ್ಲರ್ಲು. ವಿಜಾರೇಶ್ವರ ಶ್ರೀನಿವಾಸ ಗೌಡರು ವಿಜಾರ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ. ಬೊಮ್ಮರಾಣ ಬೈಲು ವಂದಿತ್ ಶೆಟ್ರೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ. ಬಲದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಎಂಬತ್ತು ಬಡಕ ಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ ಪಡ್ಡಾಯ್ದ ಕರೆಕ್ಟ್. ಅಲ್ಲಿಪಾದ ದೇವಸ್ಯ ಬಡವರು ವಿಜಯ ವಿ ಕೋಟೆ ಅಂದ್ರೆ ಮುಡಾಯ್ದ ಕರೆಕ್ಟ್. ವಾಲಂಟಿಯರ್ಸ್ನಾಗ್ಲಿ ಕರೆಕ್ಟ್ ಜಪ್ಪ ಬಲೆ ಬಲೆ ಬಲೆ. ಇಲ್ಲಿ ಜವನ ಜಪ್ಪರ್ ಉಮೇದಿತ್ರಿ ಎದುರು ಬತ್ತು ಕೂಡಲೇ ಜಪ್ಪರ್ ಹಾಪಿದ್ರು. ಬಲೆ ಬಲೆ ಕಂಬಳ ಬೆಂತನ ಜವನರು ನಮ್ಮ ಕಂಬಳಗೆ ಬರ್ಯಾತ ಶ್ರಮ ಬತ್ತನಾಗ್ಲಿ. ಬೊಲ್ಲು ಇಲ್ಲಿ ವಿಭಾಗ ಎಂಬತ್ತು ಬಡಗ ಬಿಟ್ಟು ಶ್ರೀಕಾ ಕಲ್ಲಬಾಬು ಸಂದೀಪ್ ಶೆಟ್ಟರ್ನ ಇರ್ಲು ಪಡ್ಡಾಯ್ದ ಕರೆಕ್ಟ್. ಅಲ್ಲಿಪಾದ ದೇವಸ್ಯ ಬಡವರು ವಿಜಯ ವಿ ಕೋಟ್ಯಾನ್ರರ್ಲು ಮೂಡಾಯ್ದ ಕರೆಕ್ಟ್. ವಿಚಾರ ಸೂತ್ರ ಶ್ರೀನಿವಾಸ ಗೌಡರು ಅಲ್ಲಿಪಾದ ದೇವಸ್ಯ ಬಡವರು ವಿಜಯ ವಿ ಕೋಟ್ಯಾನ್ರಲ್ಲಿ ಗಿಡ ಬೇರೆ. ಹತ್ತೂರು ಕೊಡಂಗೆ ಸುಧೀರ್ ಸಾಲಿ ಅಂದ್ರೆ ಎಂಬತ್ತು ಬಡಗ ಬಿಟ್ಟು ಕಲ್ಲಬಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನೆಲ್ಲ ಗಿಡ ಬೇರೆ. ಅಡ್ಡಬಲ ಐದು ವಿಭಾಗದ ಫೈನಲ್ ಪ್ರವೇಶ ಮಾಡಿದ ಬೋಳಾರ ತ್ರಿಶಾಲ್ ಕೆ ಪೂಜಾರ್ಲ ಕೋಟಕಾಸನಗುಂದ ಗೋಪಾಲ ಮಡಿವಾಳೆರ್ಲ. ಪಡ್ಡಾಯ್ದ ಕರೆ ಕೋಟಕಾಸನಗುಂದ ಗೋಪಾಲ ಮಡಿವಾಳರಿಗೆ, ಮುಡಾಯ್ದ ಕರೆ ಬೋಳಾರ ತ್ರಿಶಾಲ್ ಕೆ ಪೂಜಾರನೆರ್ಲೆಗ್. ಕೋಟಕಾಸನಗುಂದ ಗೋಪಾಲ ಮಡಿವಾಳೆರ್ನ ಪಡ್ಡಾಯ್ದ ಕರೆ ತೆರ್ಲಿನ ಫಲ ಮುಟ್ಟುವೇರು ಭಟ್ಕಳ ಹರೀಶರು. ಮುಡಾಯ್ದ ಕರೆತ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಫಲ ಮುಟ್ಟುವೇರು ಸಾವ್ಯ ಗಂಗಯ್ಯ ಪೂಜಾರ್. ನಾವರ್ದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಮುಡಾಯ್ದ ಕರೆಟುಲ್ಲರು ನಾವುಂದ ಆಶಿತ ಈಶಾನಿ ವಿಶ್ವನಾಥ ಪೂಜಾರನ ಒಂಜನೇ ನಂಬರ್ ದಿರ್ಲು. ಪಡ್ಡಾಯ್ದ ಕರೆಟಲ್ಲಿ ಉಡುಪಿ ಚಿಟ್ಪಾಡಿ ಅಪ್ಪು ಶೆಟ್ಟರ್ನ ಒಂಜನೇ ನಂಬರ್ ದಿರ್ಲು. ಮುಡಾಯ್ದ ಕರೆತ ನಾವುಂದ ಆಶಿತ ಈಶಾನಿ ವಿಶ್ವನಾಥ ಪೂಜಾರನ ಒಂಜನೇ ನಂಬರ್ ದಿರ್ಲು ಗಿಡ ಬೇರೆ ಬೈಂದೂರು ಮಂಜುನಾಥ ಗೌಡರು. ಪಡ್ಡಾಯ್ದ ಕರೆತ ಉಡುಪಿ ಚಿಟ್ಪಾಡಿ ಅಪ್ಪು ಶೆಟ್ಟರ್ನ ಒಂಜನೇ ನಂಬರ್ ದಿರ್ಲು ಗಿಡ ಬೇರೆ ನಕ್ರೆ ಪವನ್ ಮಡಿವಾಳೆರು. ನಾವರದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ಉಡುಪಿ ಕೊರಂಕರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಗಿಡನಲ್ಲಿ ಪಡ್ಡಾಯ್ದ ಕರೆಕ್ಟ್. ಮುಡಾಯ್ದ ಕರೆ ಕಾಪು ಕಲ್ಯ ಜಾವಣೇರ್ನೇರ್ಲು. ನಾವರದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾನೆ ಬಲೆ ಬಲೆ ಬಲೆ.
ಪಡಾದ ಕರೆಕ್ಟ್ ಉಡುಪಿ ಕೊರಂಕರಪಾಡಿ ಪಡಮನೆ ವೀರ್ ಕರ್ಣ ಪ್ರಭಾಕರ ಹೆಗ್ಡರ್ನ ನಾವೆರ್ದ ಎಲ್ಲಿರ್ಲು ಫೈನಲ್ ಪ್ರವೇಶ ಮಲ್ತ ಕರೆಗೆ ಜತ್ತೊಂದಲ್ಲರೆ. ಆದಿ ಉಡುಪಿ ಜಿತೇಶ್ವರಿ ಉಡುಪಿ ಕೊರಂಕರಪಾಡಿ ಪಡಮನೆ ವೀರ್ ಕರ್ಣ ಪ್ರಭಾಕರ ಹೆಗ್ಡರ್ನೆರ್ಲಿನ ಗಿಡಪನಾರ್. ಮುಡಾದಕ್ಕರೆ ಕಾಪು ಕಲ್ಯ ಜವಣರಿಗೆ ಕಾಪು ಕಲ್ಯ ಜವಣರ ನೆರ್ಲೆ ಗಿಡಪನಾರು ಕಕ್ಕೆಬದವು ಮಾಮಾಯಿ ಗೌತಮ್ ಗೌಡರ್. ನೀರು ಬಿಡು ನಿಜ ಆ ತಾರೀಕು ಬೋದಿಂಚು ಬರ್ನ ಸರಿ ಅವನು.
ಬುಡ್ತೇರೆ.
ನಂದಳಿಕೆ ಶ್ರೀಕಾಂತ ಭಟ್ರ ಒಂಜನ ನಂಬರ್ ಮುಡಾಯ್ದ ಕರೆಕ್ಟ್. ವಿಜಾರ್ ಪ್ರಸಾದ್ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂಜನ ನಂಬರ್ ಪಟ್ಟಾಯ್ದ ಕರೆಕ್ಟ್. ಬಲ್ಲ ವಿಭಾಗದ ಫೈನಲ್ ಸ್ಪರ್ಧಾ. ಸಮ ಸಮ ಹನ್ನೆರಡು ಸೊನ್ನೆ ಏಳು ಹನ್ನೆರಡು ಸೊನ್ನೆ ಏಳು ಸಮ ಸಮ. ಕರಿನ ಕಂಬಳಡ್ಲ ಒಂದೇ ಇರ್ಲು ಫೈನಲ್ ಸ್ಪರ್ಧೆ ಸಮ ಸಮ ಬತ್ತದ.
ಅಂದ್
ಇನಿತ್ತ ಕಂಬಳಡ್ಲ ಸಮ ಸಮ.
ಸರಿ ಮಲ್ ತುತ್ತಲೆ ಆಲೆ ಬಿಡ್ತಾರೆ.
ಬೋಲಾವತಿ ಶಾಲ್ಕೆ ಪೂಜಾರ್ ನಿರ್ಮಾಣ ಕರೆಕ್ಟ್. ಕೋಟಕಾಸನಗುಂಡು ಗೋಪಾಲ ಮಡಿವಾಳ ಪಟ್ಟಾಯ್ದ ಕರೆಕ್ಟ್. ಅಡ್ಡಬಲಾಯ್ದ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಕೋಟಕಾಸನಗುಂಡು ಗೋಪಾಲ ಮಡಿವಾಳರ್ ನಿರ್ಲು ಹನ್ನೆರಡು ಅರವತ್ತೈದು ಹನ್ನೆರಡು ಎಂಬತ್ತು. ಕೋಟಕಾಸನಗುಂಡು ಗೋಪಾಲ ಮಡಿವಾಳರ್ ನಿರ್ಲಿಗೆ ಇತಿಹಾಸ ಪ್ರಸಿದ್ಧ ಬಾಯಿನ ಕಟ್ಪಾಡಿ ಬೋಡು ಮೂಡುಪಡು ಜೋಡುಕರೆ ಕಮಲಕುಟದ ಅಡ್ಡಪಲಾಯ್ದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಕೋಟಕಾಸನಗುಂಡು ಗೋಪಾಲ ಮಡಿವಾಳರ್ ನೆರ್ಲೆ ಫಲ ಮುಟ್ಟಿನಾರೆ ಭಟ್ಕಳ ಹರೀಶರೇ. ಇನ್ನಿತ ಕೂಟದ ಅಡ್ಡಪಲಾಯ್ದ ವಿಭಾಗದ ಎರಡನೇ ಬಹುಮಾನ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲೆಗೆ. ಎರಡನೇ ಬಹುಮಾನದ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲೆ ಗಿಡ ಏನಾರು
ಕರ್ತಗಳು ಉಂತಲೆ ನಡಪ ಒಂದು ಪೋರ್ಚು ಉಂತಲೆ. ಆ ಆ ಉಂತ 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 ಬೋಡ್ತಾರೆ.
ಪಡುಕ್ಕರೆ ಉಡುಪಿ ಚಿತ್ಪಾಡಿಗೆ ಮೂಡುಕರೆ ನಾವೊಂದು ಆಶಿತಾಗೆ ನಾಯರ್ದಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ಪಡ್ಡಾಯ್ದ ಕರತ್ತ ಪಡ್ಡಾಯ್ದ ಕರತ್ತ ಉಡುಪಿ ಚಿತ್ಪಾಡಿ ಅಪ್ಪು ಶೆಟ್ರ ಒಂದಿನ ನಂಬರ್ ದರ್ಲೆಗೆ ಭಾಗವಹಿಸಾಯಿನ ಮುಪ್ಪತ್ತೆರಡು ಜೊತೆ ನಾವರದ ಮಲ್ಲರ್ಲೆಡೆ ಕಟ್ಪಾಡಿ ಬೂಡದ ಮೂಡುಪಡು ಜೋಡುಕರೆ ಕಮಲಕೂಟದ ನಾವರದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೆರಡು ಸೊನ್ನೆ ಆರು ಹನ್ನೆರಡು ಹದಿಮೂರು. ಮುರಾಜ ಕಟ್ಪತ್ರ ನಾವುಂದ ಆಶಿತ ಈಶಾನಿ ವಿಶ್ವನಾಥ ಪೂಜಾರನ ಒಂದನೇ ನಂಬರ್ ದರ್ಲೆಗೆ ಕಟ್ಪಾಡಿ ಬೋಡು ಮೂಡುಪಡು ಜೋಡುಕರೆ ಕಂಬಳಕೂಟದ ನಾವರದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಉಡುಪಿ ಚಿತ್ಪಾಡಿ ಅಪ್ಪು ಶೆಟ್ಟರನ ಒಂದನೇ ನಂಬರ್ ಗಿಡ ಏನಾರು ನಕ್ರೆ ಪವನ್ ಮಾಡಿವಾಳರು. ಎರಡನೇ ಬಹುಮಾನದ ನಾವುಂದ ಆಶಿತ ಈಶಾನಿ ವಿಶ್ವನಾಥ ಪೂಜಾರನ ಒಂದನೇ ನಂಬರ್ ಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡ್ರು.
ಬುಡ್ತಾರೆ.
ಪಡುಕ್ಕರೆ ಎಂಬತ್ತು ಬಡಗಬೆಟ್ಟ ಕಲ್ಲಬಾಬು ಶೀಕಾ ಸಂದೀಪ್ ಶೆಟ್ರೆಗೆ ಮೋಡಕ್ಕರೆ ಅಲ್ಲಿಪಾದ ದೇವಸಬಡರು ವಿಜಯ ಬಿ ಕೋಟ್ಯಾನ್ರೆಗೆ ಬಲ್ಲದೆಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯ್ದ ಕರುತ್ತ ಪಡ್ಡಾಯ್ದ ಕರುತ್ತ ಎಂಬತ್ತು ಬಡಗಬೆಟ್ಟ ಕಲ್ಲಬಾಬು ಶೀಕಾ ಸಂದೀಪ್ ಶೆಟ್ಟರ್ನರ್ಲೆಗೆ ಭಾಗವಹಿಸಾಯಿನ ಇರುವತ್ತ ಮೂರು ಜೊತೆ ಬಾಲುದೆಲ್ಲಿರ್ಲೆಡೆ ಕಟ್ಪಾಡಿ ಬೋಡು ಮೂಡುಪಡು ಜೋಡುಕರೆ ಕಮಲಕೂಟದ ಬಲ್ಲಲ್ಲಿ ವಿಭಾಗದ ಒಂದನೇ ಬಹುಮಾನ ಹನ್ನೆರಡು ಇಪ್ಪತ್ತಾರು ಹದಿಮೂರು ನಲವತ್ತ ಒಂದು. ಮುರಾಜ ಕಟ್ಪತ್ತನ ಅಲ್ಲಿಪಾದ ದೇವಸಬಡರು ವಿಜಯ ವಿ ಕೋಟ್ಯಾನರ್ಲೆಗೆ ಕಟ್ಪಾಡಿ ಬೋಡು ಮೂಡುಪಡು ಜೋಡುಕರೆ ಕಮಲಕೂಟದ ಬಲದಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶೀಕಾ ಸಂದೀಪ್ ಶೆಟ್ಟರ್ ನೆರಳೆ ಗಿಡ ಹತ್ತೂರು ಕೊಡಂಗಿ ಸುಧೀರ್ ಸಾಲಿಯಾನ್ರ. ಎರಡನೇ ಬಹುಮಾನದ ಅಲ್ಲಿಪಾದ ದೇವಸಬಡರು ವಿಜಯ ವಿ ಕೋಟ್ಯಾನ ನೆರಳೆ ಗಿಡ ವಿಜಾರ ಶತ್ಪುರ ಶ್ರೀನಿವಾಸ್ ಗೌಡೇರ್.
ಬುಡ್ತಾರೆ.
ಪಡುಕ್ಕರೆ ಉಡುಪಿ ಕೊರಂಕರ ಬಾಡಿಗೆ ಮೂಡುಕರೆ ಕಾಪು ಕಲ್ಯ ಜವನರಿಗೆ ನಾಯರ್ದೆಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯ್ದ ಕರುತ್ತ ಪಡ್ಡಾಯ್ದ ಕರುತ್ತ ಉಡುಪಿ ಕೊರಂಕರ ಬಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಗಿಡರ್ನೆಲ್ಲಿಗೆ ಭಾಗವಹಿಸಾಯಿನ ಸೊನ್ಪತ್ತ ಮೂಜ್ಯತ ನಾವೆರ್ದೆಲ್ಲಿರ್ಲಿಡೆ ಕಟ್ಪಾಡಿ ಬೂಡದ ಮೂಡು ಪಡು ಜೋಡುಕರೆ ಕಮಲಕೂಟದ ನಾವರದಲ್ಲಿ ವಿಭಾಗದ ಒಂದನೇ ಬಹುಮಾನ.
ಹನ್ನೆರಡು ಮೂವತ್ತೆಂಟು ಹನ್ನೆರಡು ಐವತ್ತೊಂಬತ್ತು. ಕಾಪು ಕಲ್ಲಿ ಜವಣೆರ್ನೆರ್ಲೆಗೆ ಕಟ್ಪಾಡಿ ಬೂಡದ ಮೂಡುಪಡು ಜೋಡುಕರೆ ಕಮಲಕೂಟದ ನಾಯರ್ದ ಇಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಉಡುಪಿ ಕೊರಂಕರಬಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಗಿಡನೆ ಎರ್ಲಿನ್ ಗಿಡೈನಾರು ಆದಿ ಉಡುಪಿ ಕೊಡಂಕೂರು ಜಿತೇಶ್ ಸುವರ್ಣರು. ಎರಡನೇ ಬಹುಮಾನದ ಕಾಪು ಕಲ್ಯ ಜವಣೆರ್ ನೆರ್ಲಿನ್ ಗಿಡೈನಾರು ಕಕ್ಕೆಪದವು ಮಮ್ಮಾಯಿ ಗೌತಮ್ ಗೌಡರು. ನಂದಳಿಕೆ ಶ್ರೀಕಾಂತ ಭಟ್ಟ ಮುಡಾಯ್ದ ಕರೆ ಪಡಾಯ್ದ ಕರೆ ಮಿಜಾರ್ ಪ್ರಸಾದ ನೀಲಾಗ್ ಬಲಮಲ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಭುಜ ನಂಬರ್ ತರಲಿಗೆ ಕಟ್ಪಾಡಿ ಬೋರ್ಡದ ಮೂಡುಪಡು ಜೋಡುಕರೆ ಕಮಲಕೂಟದ ಬಲಮಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ತೊಂಬತ್ತೊಂಬತ್ತು ಹನ್ನೆರಡು ಇಪ್ಪತ್ತ ಮೂರು. ಒಂದನೇ ಬಹುಮಾನದ ಬಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರನ್ನ ಭುಜನ ಮಧ್ಯದಲ್ಲಿ ಗಿಡ ಮಿಜಾರ ಶೆಟ್ಟರ ಶ್ರೀನಿವಾಸ್ ಗೌಡರೇ. ಮುಡಾಯ್ದ ಕರೆಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ರ ಭುಜನ ಮರದ ಬಲಮಲ್ಲರ್ಲಿಗೆ ಕಟ್ಪಾಡಿ ಬೋರ್ಡದ ಮೂಡುಪಡು ಜೋಡುಕರೆ ಕಮಲಕೂಟದ ಬಲಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರ ಭುಜನ ನಂಬರ್ದಲ್ಲಿ ಗಿಡ ಏನಾರು.